ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾನು ಬಹಳ ರುಚಿಕರವಾದಂಥ ಚವಳೆಕಾಯಿ ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಚವಳೆಕಾಯಿ ತೊಗೊಂಡಿದ್ದೆ. ಅವನ್ನೆಲ್ಲ ಚೆನ್ನಾಗಿ ಕಟ್ ಮಾಡಿ ಸ್ವಲ್ಪ ನೀರು ಹಾಕಿ ರಾತ್ರಿಯೇ ತೊಳೆದಿಡಬೇಕು. ಅಂದರೆ ನೀರಿನ ಅಂಶ ಎಲ್ಲ ಬೆಳಗ್ಗೆ ಅನ್ನತ್ತಲೇ ಹೋಗಿಬಿಟ್ಟಿರುತ್ತೆ. ಅದಕ್ಕೆ ರಾತ್ರಿಯೇ ಸ್ವಲ್ಪ ತೊಳೆದು ಈ ಥರ ಜರಡಿಗೆ ಹಾಕಿಡಬೇಕು. ಈ ಥರ ಚೆನ್ನಾಗಿ ತೊಳಿಬೇಕು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ಈಗ ನೋಡಿ, ಚೆನ್ನಾಗಿ ನೀರಿನ ಅಂಶ ಹೋಗೈತಿ. ನಾ ಇಲ್ಲೇ ಒಂದು ಗಡ್ಡೆ ಉಳ ಈರುಳ್ಳಿ ಮತ್ತು ಒಂದು ಟೊಮೊಟೊ, ಸ್ವಲ್ಪ ಕರಿಬೇವು ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಚವಳೆಕಾಯಿನ ಮೇನ್ ಈ ಪಲ್ಯದೊಳಗಿರೋದಂತಂದ್ರೆ ಚೆನ್ನಾಗಿ ಹುರಿಬೇಕು. ಯಾಕಂದ್ರೆ ಪಲ್ಯ ಟೇಸ್ಟ್ ಆಗೋದೇ ಇದು ನಾವು ಚೆನ್ನಾಗಿ ಹುರಿದ್ರೆ. ಇಲ್ಲೇ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಹುರ್ಕೋಬೇಕು ಇವನ್ನ. ನೀವು ಇದು ಭಾಳ ಟೇಸ್ಟಾಗಿರುತ್ತೆ ಅನ್ನಕ್ಕೆ, ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಭಾಳ ಟೇಸ್ಟಾಗಿರುತ್ತೆ. ಇದನ್ನು ನಾವು ಎರಡು ರೀತಿ ಚವಳಿಕಾಯಿ ಪಲ್ಯ ಮಾಡ್ತೀವಿ. ಇದೊಂದು ರೀತಿ, ಇನ್ನೊಂದು ರೀತಿ. ಇದನ್ನು ಪೂರ್ತಿ ವಿಡಿಯೋ ನೋಡಿ, ಅವಾಗ ಗೊತ್ತಾಗುತ್ತೆ. ನಾವು ಇದ್ರೊಳಗೆ ಒಂದು ಒಂದು ಐಟಮ್ ಸೇರಿಸೋದ್ರಿಂದ ಆ ಪಲ್ಯ ಭಾಳ ಚಲೋ ಆಗುತ್ತೆ. ಇದನ್ನ ಚೆನ್ನಾಗಿ ಹುರ್ಕೋಬೇಕು ಒಂದು ಐದು ಅಥವಾ ಹತ್ತು ನಿಮಿಷ ಕಡಿಮೆ ಉರಿ ಇಟ್ಕೊಂಡು, ಇಲ್ಲಾಂದರೆ ಎಲ್ಲವೂ ಸೀದು ಹೋಗ್ಬಿಡ್ತಾವೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ರೆ ಸಾಕು, ನಮಗೇನು ಜಾಸ್ತಿ ಎಣ್ಣೆ ಹಾಕಿ ಹುರಿಬೇಕಂತನೂ ಇಲ್ಲ, ಡೀಪ್ ಫ್ರೈ ಏನು ಬೇಕಾಗಿಲ್ಲ. ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಯ್ತಂದ್ರೆ ನಿಮಗೆ ತಿನ್ನೋಕ್ಕೂ ರುಚಿ ಬರುತ್ತೆ. ಇದು ಅನ್ನದ ಜೊತೆ ಅಂತೂ ಇನ್ನೂ ಟೇಸ್ಟಾಗಿರುತ್ತೆ. ಅನ್ನದ ಜೊತೆ ಈ ಪಲ್ಯ ಮತ್ತು ಸ್ವಲ್ಪ ಶೇಂಗಾ ಚಟ್ನಿ ಎರಡನ್ನೂ ಮಿಕ್ಸ್ ಮಾಡಿ ತಿಂದರೆ ಬಹಳ ರುಚಿಕರವಾಗಿರುತ್ತೆ ಅನ್ನದ ಜೊತೆ. ಒಂಥರ ತ್ರೀ ಇನ್ ಒನ್ ಇದ್ದಂಗೆ ಇದೆ. ಈ ಒಂದು ಪಲ್ಯ ಮಾಡಿದರೆ ಅನ್ನಕ್ಕೂ ಆಗುತ್ತೆ, ಚಪಾತಿ ಆಗುತ್ತೆ ಮತ್ತು ರೊಟ್ಟಿ ಜೊತೆನೂ ಆಗುತ್ತೆ. ಮಧ್ಯ ಮಧ್ಯಾಹ್ನ ಟಿಫಿನ್ ಬಾಕ್ಸಿಗಂತೂ ಭಾಳ ರುಚಿಕರವಾಗಿರುತ್ತೆ ಇದು. ನೋಡಿ, ಚೆನ್ನಾಗಿ ಹುರಿಬೇಕು ಇದನ್ನು.
ಒಂದು ಐದು ಹತ್ತು ನಿಮಿಷ ಫ್ರೈ ಮಾಡಿದರೆ ಈ ಥರ ಚೇಂಜ್ ಆಗ್ತೈತಿ ನೋಡಿ. ಎಲ್ಲವೂ ಸುಟ್ಟಿದಾವು, ಎಣ್ಣೆ ಅಂಶನೂ ಕಡಿಮೆ ಆಗಿದೆ. ಈ ಥರ ಪೂರ್ತಿ ಎಣ್ಣೆ ಹಾಕಿದರೂ ರುಚಿ ಬರಲ್ಲ. ಸ್ವಲ್ಪ ಒಣ ಡ್ರೈ ಫ್ರೈ ಮಾಡಿದ್ರನ ಚಲೋ. ಇದ್ರ ಜೊತೆ ನಾನು ಮಸಾಲೆ ಹಾಕ್ಬೇಕಂತೇಳಿ ಸ್ವಲ್ಪ ಶೇಂಗಾನ ಹುರ್ಕೋತಾ ಇದ್ದೀನಿ. ಇದಕ್ಕೆ ಪಲ್ಯ ಟೇಸ್ಟ್ ಆಗೋದೇ ಈ ಶೇಂಗಾ ಪುಡಿಯಿಂದ. ಇನ್ನೊಂದು ರೀತಿ ಯಾವ ಥರ ಪಲ್ಯ ಮಾಡೋದಂತ ಹೇಳ್ಕೊಡ್ತೀನಿ. ನಿಮ್ಗೆ ಇದು ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿ. ಆ ಥರ ಪಲ್ಯ ಈ ಥರ ಮಾಡೋದಂತನೂ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಿಮಗೆ ಇಷ್ಟ ಆದರೆ ಹೇಳಿ. ಇವನ್ನ ಚೆನ್ನಾಗಿ ಶೇಂಗಾನ ಹುರಿದು ಪುಡಿ ಮಾಡ್ಕೋಬೇಕು. ಇಲ್ಲಿ ನಾವು ಜಾಸ್ತಿ ಯಾವ ಐಟಮ್ಸು ಬಳಸ್ತೇನ ಅಂದರೆ ಯಾವ ಸಾಮಗ್ರಿಗಳು ಜಾಸ್ತಿ ಬೇಕಾಗೇ ಇಲ್ಲ ಈ ಅಡುಗೆ ಮಾಡೋದಕ್ಕೆ. ಮತ್ತು ಜಾಸ್ತಿ ಎಣ್ಣೆನೂ ಅವಶ್ಯಕತೆ ಇಲ್ಲ. ಈ ಥರ ಒಂದು ಬಟ್ಲ ಆಗುವಷ್ಟು ಅರ್ಧ ಕೆ ಜಿಗೆ ನೀವು ಅರ್ಧ ಬಟ್ಲ ಹಾಕ್ತಿದ್ರೆ ಅರ್ಧ ಬಟ್ಲನೂ ಹುರ್ಕೋಬೋದು ಶೇಂಗಾ. ನಿಮಗೆ ಜಾಸ್ತಿ ಶೇಂಗಾ ಪುಡಿ ಜಾಸ್ತಿ ಹಾಕ್ತಿದ್ರೆ ನೀವು ಜಾಸ್ತಿ ಮಾಡ್ಕೊ. ಈ ಥರ ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡಿನಿ. ಪುಡಿ ಅಂದ್ರೇನು ಪೂರ್ತಿ ಸಣ್ಣಗೆ ಆಗಬಾರ್ದು. ಇಲ್ಲಿ ನೋಡಿ, ನಾ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ ಚವಳಿಕಾಯಿನ. ನಾನು ಏನು ಎಣ್ಣೆಯಲ್ಲಿ ಮಸಾಲೆ ಅರಿಶಿನ ಅವನ್ನೇನು ಹಾಕೋದಿಲ್ಲ. ಈ ಥರ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದ್ರ ಮೇಲೇನ ಹಾಕ್ತೀನಿ. ಸ್ವಲ್ಪ ಅರ್ಧ ಚಮಚದಷ್ಟು ಅರಿಶಿನ, ಎರಡು ಚಮಚದಷ್ಟು ಗರಂ ಮಸಾಲ, ಅರ್ಧ ಚಮಚದಷ್ಟು ಉಪ್ಪು, ಮತ್ತು ಜಾಸ್ತಿ ಹುಳಿನೂ ಏನೂ ಬೇಕಾಗಿಲ್ಲ. ಒಂದು ಚಮಚ ಅಥವಾ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಬೇಕಾದರೆ ಖಾರ ಜಾಸ್ತಿ ಹಾಕೋಬೋದು. ಯಾಕಂದ್ರೆ ನಾವಿಲ್ಲಿ ಶೇಂಗಾ ಪುಡಿ ಹಾಕೋದ್ರಿಂದ ಸ್ವಲ್ಪ ಕಡಿಮೆ ಅನ್ಸ್ ಅಂತಲೂ ಅನಿಸುತ್ತೆ ಖಾರ. ಇಲ್ಲಿ ನೋಡಿ, ನಾನು ಎಣ್ಣೆನ ಸ್ವಲ್ಪ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಬೇಕು. ಸ್ವಲ್ಪ ಚಟಪಟ ಅಂದ್ರೆ ಸಾಕು. ಒಂದು ಅಥವಾ ಎರಡು ಈರುಳ್ಳಿ ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿನ ಹಾಕಬೇಕು. ಒಂದು ಟೊಮೊಟೊ.
ಜಾಸ್ತಿ ಹೊತ್ತು ಏನೂ ಬೇಕಾಗಿಲ್ಲ ಇದು ಮಾಡೋದಕ್ಕೆ, ಯಾಕಂದ್ರೆ ಜಾಸ್ತಿ ನಾವೇನು ಬೇರೆ ಮಸಾಲೆ ಏನು ರುಬ್ಬೋದಿಲ್ಲಲ್ಲ, ಅದಕ್ಕೆ ಬೇಗನೆ ಮಾಡ್ಬೋದು. ನೋಡಿ, ಏನೇನೆಲ್ಲ ಹಾಕಿದ್ವಲ್ಲ ಅದನ್ನ ಒಮ್ಮೆಲೆ ಸೇರಿಸ್ಬಿಡ್ಬೇಕು. ನಾವು ಆಲ್ರೆಡಿ ಇವನ್ನ ಚವಳೆಕಾಯಿ ಫ್ರೈ ಮಾಡೋದ್ರಿಂದ ಜಾಸ್ತಿ ಹೊತ್ತು ಹುರಿಯೋದೇನು ಬೇಕಾಗಿಲ್ಲ. ಸ್ವಲ್ಪ ಚೆನ್ನಾಗಿ ಕಲಸಿ ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಬೇಕಂದ್ರೆ ಒಂದೇ ಒಂದು ಕುದಿ ಬಂದರೆ ಸಾಕು. ಕ ಚವಳೆಕಾಯಿ ಸ್ವಲ್ಪ ಮೆತ್ತಗೆ ಹಾಕ್ಬೇಕಷ್ಟೇ. ಇದಕ್ಕೆ ನಾವೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಪುಡಿ, ಅದನ್ನು ಒಂದು ಕುದಿ ಬಂದ ಮೇಲೆ ಹಾಕಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಶೇಂಗಾ ಪುಡಿ ತಳ ಹಿಡಿದು ಬಿಡುತ್ತೆ. ಸ್ವಲ್ಪ ಶೇಂಗಾ ಪುಡಿ ಹಾಕಿದ್ರೆ ನಿಮ್ಗೆ ಜಾಸ್ತಿ ಇದು ಬೇಕಂದ್ರೆ ಜಾಸ್ತಿನೂ ಹಾಕೋಬೋದು ಶೇಂಗಾ ಪುಡಿ, ಯಾಕಂದ್ರೆ ಇದಕ್ಕೆ ಟೇಸ್ಟ್ ಕೊಡೋದೇ ಅದು. ಸ್ವಲ್ಪ ತೆಳುವಾಗೇ ಇರಲಿ ಪಲ್ಯ, ಯಾಕಂದ್ರೆ ಜಾಸ್ತಿ ಗಟ್ಟಿ ಆಗಿತ್ತು ಅಂತಂದ್ರೆ ಅನ್ನದ ಜೊತೆ ಟೇಸ್ಟ್ ಆಗೋದಿಲ್ಲ. ಸ್ವಲ್ಪ ತೆಳುವಾಗೇ ಇರಲಿ, ನೀರಿನ ಅಂಶ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ. ಇಲ್ಲಿ ನೋಡಿ, ನಾನೀಗಾಗಲೇ ಶೇಂಗಾ ಪುಡಿ ಹಾಕಿ ಒಂದೆರಡು ಒಂದು ಐದು ನಿಮಿಷ ಕುದಿಸಿದ್ದೀನಿ. ಸ್ವಲ್ಪ ಆಗಾಗ್ಗೆ ತಳ ಹಿಡಿದ ಹಿಡಿಲಾರ್ದಂಗೆ ತಿರುಗ್ತಾ ಇರಬೇಕು. ಈಗ ನೋಡಿ, ನಾನು ಒಂದು ಎರಡು ಅಥವಾ ಐದು ನಿಮಿಷ ಅಷ್ಟೇ ಶೇಂಗಾ ಪುಡಿ ಹಾಕಿಂದ ಕುದಿಸಿ ಕೆಳಗಿಳಿಸಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.